ಸೂರಿಲ್ಲದೆ ಅನಾಥೆಯಾಗಿರುವ ನಿವೃತ್ತ ಅಂಗನವಾಡಿ ಹೆಲ್ಪರ್, 10 ವರ್ಷಗಳಿಂದ ಹಾಳು ಬಿದ್ದ ಪಂಪ್ ಸೆಡ್ಡಲ್ಲಿ ವಾಸಿಸುತ್ತಿರುವ ಸರ್ಕಾರಿ ಸೇವಕಿ, ಸೈಟ್ ಕೊಡ್ತೀವಿ ಅಂತ ಹಣ ಕಟ್ಟಿಸಿಕೊಂಡ ನಗರಸಭೆ ಅನ್ಯಾಯ. ಸರ್ಕಾರಿ ಕೆಲಸ ಅಂತ ಒಂದಿದ್ರೆ ಸಾಕು, ಜೀವನ ಸುಖವಾಗಿ ಸಾಗುತ್ತೆ ಅನ್ನೋ ನಂಬಿಕೆ. ಅದಕ್ಕೆ ಸರ್ಕಾರಿ ಕೆಲಸ ಸಿಗುತ್ತೆ ಅಂದರೆ ಎಷ್ಟು ಬೇಕಾದರೂ ಲಂಚ ಕೊಟ್ಟು ಸೇರೋಕೆ ರೆಡಿ ಇದ್ದಾರೆ. ಕೆಲಸಕ್ಕೆ ಸೇರಿದ ಮೇಲೆ ಸಂಬಳಕ್ಕಿಂತ ಗಿಂಬಳ ತಗೊಳ್ಳೋದೇ ಕೆಲವರ ಫ್ಯಾಷನ್ ಆಗಿಬಿಟ್ಟಿರುತ್ತೆ. ಕೆಲಸದಿಂದ ನಿವೃತ್ತಿಯಾದರೆ ನಿವೇಶನ, ಮನೆ ಕಟ್ಟಿಕೊಳ್ಳುವಷ್ಟು ಹಣದ ಜೊತೆಗೆ ಜೀವನ ನಡೆಸಲು ಪ್ರತಿ ತಿಂಗಳು ಪೆನ್ಷನ್ ಕೂಡ ಬರುತ್ತೆ. ಆದರೆ ಇಲ್ಲೊಬ್ಬ ಮುದುಕಿ ಸರ್ಕಾರ ಸೇವೆಯಲ್ಲಿದ್ದರೂ ಅನಾಥಳಾಗಿದ್ದಾಳೆ. ಹಾಳಾದ ಪಂಪ್ ಸೆಟ್ ಶೆಡ್ಡಲ್ಲಿ ಜೀವನ ಸಾಗಿಸುತ್ತಿದ್ದಾಳೆ ಅಂದರೆ ನಂಬುತ್ತೀರಾ? ಆ ನತದೃಷ್ಟೆ ಯಾರು ಅಂತೀರಾ? ಕಂಪ್ಲೀಟ್ ಡೀಟೇಲ್ಸ್ಗೆ ಈ ಸ್ಟೋರಿ ತಪ್ಪದೆ ನೋಡಿ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಈ ಬಾರಿ ಗೆದ್ದಿರೋ ಶಾಸಕ ಪ್ರದೀಪ್ ಈಶ್ವರ್ ಯಾರೇ ಹಿರಿಯರು ಕಂಡರೂ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುತ್ತಾರೆ. ಸಮಸ್ಯೆಗಳು ಹೇಳಿಕೊಂಡು ಅರ್ಜಿ ಹಿಡಿದು ಬರೋರ ಕಾಲು ಮುಗಿತಾರೆ. ಅಂತಹ ಅಸಹಾಯಕ ವ್ಯಕ್ತಿಗಳಲ್ಲೊಬ್ಬರು ಇವತ್ತು ನಮ್ಮ ಕ್ಯಾಮೆರಾ ಕಣ್ಣಿಗೆ ಬಿದ್ದವಳೆ ಈ ಹಿರಿಯ ಅಜ್ಜಿ ನಿರ್ಮಲಾ. ಈಕೆ 30 ವರ್ಷಗಳ ಕಾಲ ನಿಮ್ಮಾಕಲಕುಂಟೆ ಅಂಗನವಾಡಿಯಲ್ಲಿ ಹೆಲ್ಪರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ.
ఏం చేస్తావు పాపం అవుతుంది కదా దానికే. ఒకరే పోనీ.
ಹಾವು ದೊಡ್ಡ ಹಾವು ಬಂದ್ಬಿಡ್ತದೆ ಸರ್ ಇಲ್ಲಿ.
ಎಲ್ಲಾರು ಬಂದು ಓಡಿಸ್ತಾರೆ ಸರ್, ಯಾರು 1 ರೂಪಾಯಿ ಇಸ್ಕೊಳ್ಳಲ್ಲ ನನ್ನ ಹತ್ರ.
ఏం చేస్తావు పాపం అవుతుంది కదా దానికే. ఒకరే పోనీ.
BPL sir, ಟೌನಲ್ಲಿ ಎಲ್ಲ BPL. ಬಂಗಾರ ಅದನ್ನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್, ಅದನ್ನ ಕೇಳಕ್ ತಯಾರು ಯಾರು ಇಲ್ಲ.
ಚೆನ್ನಾಗಿರೋರ್ಗೆ, ಹೌದು ಹೌದು. ಬರ್ತಾನ ಇಂತ ಕೇಳಿ, ಊರಲ್ಲಿ ಕೇಳಿ ಹೇಳ್ತಾರೆ, ಓಡಿಸ್ತಾರೆ ಅವರೇ. ಏನೋ ನನ್ಗೊಂದು ಮನೆ ವ್ಯವಸ್ಥೆ ಮಾಡ್ಕೊಡಿ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು. ನಮ್ಮ ಮಕ್ಕಳಿಂದ ಇಷ್ಟು ಬಾಧೆ ಪಡ್ತಾರೆ.
BPL card ಎಷ್ಟು ಇಶ್ಯೂ ಆಗಿದೆ ಗೊತ್ತಾ? ಅದನ್ನೆಲ್ಲ ಕಂಟ್ರೋಲ್ ಮಾಡಿಸ್ಬೇಕು. ಇಲ್ಲಾಂದ್ರೆ ಉದ್ಧಾರ ಆಗೋದಿಲ್ಲ. ಬಡವರು ಬಡವರಾಗೆ ಉಳಿತಾರೆ, ಸಾವುಕಾರ ಸಾವುಕಾರರಾಗೆ ಉಳಿತಾರೆ.
ಸತ್ತೋಗ್ಬಿಟ್ಟು ಆ ಹುಡುಗಿನ ಕಷ್ಟಪಡ್ತಾಳೆ. ಆ ಹುಡುಗಿಗೆ ಇವಾಗ ಗಡ್ಡೆ ಇದೆ, ಆ ಹುಡುಗಿಗೆ ಆಪರೇಷನ್ ಮಾಡಬೇಕು.
ಈಗ ನಿಮ್ಮ ಆರೋಗ್ಯ ಹೆಂಗಿದೆ?
ನಮ್ಮ ಆರೋಗ್ಯ ಏನೋ ಕುಲಿ ಕುಲಿ ಕುಲಿಗಿದೆ. ಜನಗಳ ಮುಂದೆ ನಗ್ತೀನಿ, ಒಳಗಡೆ ಅಳೋದು ಅಳೋದು.
ಯಾವಾಗ್ಲೂ ಅಳ್ಕೊಂಡೆ ಮನೆ ಹತ್ರ ಬರ್ತಾರೆ ಸರ್.
ಆಗ ದೇವಸ್ಥಾನ ಸ್ವಾಮಿ ಆಂಜನೇಯ ಸ್ವಾಮಿ.
ಇವ್ರದೊಂದು ಅಕ್ಕ. ಅಮ್ಮ, ಈಗ ಒಂದು ಈಗ ಮುಂದಿನ ತಿಂಗಳಿಂದ ನಾನು ಈಗ ಅಕೌಂಟ್ಗೆ 2-2 ಸಾವಿರ ತಿಂಗಳಿಗೆ ಬರುತ್ತೆ.
ಆಂಜನೇಯ ಸ್ವಾಮಿ
ಒಂದು ಅದು ಕರೆಕ್ಟಾಗಿ ಬರಂಗೆ ನೋಡ್ಕೋಬೇಕು. ನಾನು ಅದು ವ್ಯವಸ್ಥೆ ಮಾಡ್ತೀನಿ. ತಿಂಗಳಿಗೆ 2,000 ಅಕ್ಕಿನೂ ಬರುತ್ತೆ. ನಿಮಗೆ ಒಂದು ಸೈಟ್ ತೋರಿಸಿ ನಾನು ನನ್ನ ಅವಧಿಯಲ್ಲಿ ನಾನು ನಿಮ್ಗೊಂದು ಮನೆ ಕಟ್ಸ್ಕೊಳ್ಳೋ ಪ್ರಯತ್ನ ನಿಮ್ಮ ಮಗನ ಥರ ಇದ್ದು ಮಾಡ್ತೀನಿ.
ನನ್ನ ಮಗನಿಗೂ ಅವನು ಅಡುಗೆ ಕೆಲಸ ಒಂದು ದಿವಸ ಇದ್ರೆ ಒಂದು ದಿವಸ ಇಲ್ಲ.
ಓಕೆ ಸರ್.
ಆ ಸೊಸೆಗೆ ಮೊನ್ನೆ ಈ ಕೈ ಏಟಾಯ್ತು, ಅಮ್ಮನ ಕಟ್ಕೊಳ್ತಾ ಇದ್ದೀವಿ. ನಾನು ನನ್ನ ಕಡೆ, ಅವರೊಂದು ಕಡೆ, ಮಗಳೊಂದು ಕಡೆ ನನ್ನ ಕಷ್ಟ ಹೇಳ್ಕೊಳ್ಳೋ ಅಂತಾರೆ. ನಾನು ಆ ಸ್ವಾಮಿ ಬಿಟ್ಬಿಟ್ಟಿದ್ದೀನಿ. ಆಂಜನೇಯ ಸ್ವಾಮಿ ಆಯಪ್ಪನ ಧ್ಯಾನ ಮಾಡ್ಕೊಂಡು ಅಯ್ಯಪ್ಪನ ಕೆಲಸ ಮಾಡ್ಕೊಂಡಿದ್ದೀನಿ. ನಾನು ಸಂಬಳನೂ ತಗೊಂತಾ ಇಲ್ಲ, ನನಗೆ ಸುಮ್ಮನೆ ಮಾಡ್ಕೊಡ್ತಾ ಇದ್ದೀನಿ.
ಆಂಜನೇಯನ ಸ್ವಾಮಿ ದೇವಸ್ಥಾನದಲ್ಲಿ ಕುಡಿಸ್ತಾರೆ ಸರ್.
ನಂಗೆ ಅಯ್ಯಪ್ಪ ನನಗೆ ಕಾಯ್ತಾ ಇದ್ದಾನೆ, ನಮ್ಮ ಮನೆ ದೇವರ ಅಯ್ಯಪ್ಪ. ಯಾರಾದ್ರೂ ಇವತ್ತು ನಿನಗೆ ಗತಿ ಏನಮ್ಮ ಅನ್ನಲ್ಲ, ಸ್ಥಿತಿ ಏನನ್ನಲ್ಲ. ಎಷ್ಟು ಕಷ್ಟಪಡ್ತೀನಿ ನನಗೆ ಗೊತ್ತು. ಇವತ್ತು 80 ರೂಪಾಯಿ ಕೂಲಿಗೆ ಹೋಗ್ತೀನಿ. ಎಲ್ಲರೂ ಅಷ್ಟೇ, ಯಾಕಮ್ಮ ನೀ ಕಷ್ಟಪಡ್ತೀವಿ ಅಂತ ಕಷ್ಟಪಡ್ತೀನಿ ನಾನು.
ಅಜ್ಜಿ, ಎಲ್ಲಾದರೂ ಒಂದು ಕಡೆ ಅವ್ರು ನಿಮ್ಮ ಮಗನಿಗೆ ಹೇಳಿ, ನಾನು ಬೇಕಾದ್ರೆ ಒಂದು ಕೆಲಸಕ್ಕೆ ಎಲ್ಲಾದರೂ ವ್ಯವಸ್ಥೆ ಮಾಡ್ತೀನಿ.
ಅಯ್ಯಪ್ಪ ಅಡುಗೆ ಕೆಲ್ಸಕ್ಕೆ ಹೋಗ್ತಾನೆ.
ನಾನು ನಂಬರ್ ತೊಗೊತೀನಿ.
ಅಡುಗೆ ಮಾಡಿ.
ಯಾವ್ದಾದ್ರು ಅಡುಗೆದು ಏನಿದ್ರು ನಿಮ್ಮ ಮಗನಿಗೆ ಕೊಡಿಸ್ತೀನಿ ನಾನು.
ಓಕೆ ಸರ್.
ಎಲ್ಲರೂ ಇವಾಗ 5 ಕಡೆ ಪ್ರೋಗ್ರಾಮ್ ಬುಕ್ ಆಗೋದು.
ತುಂಬ ಚೆನ್ನಾಗಿ ಮಾಡ್ತಾರೆ ಸರ್ ಅಡುಗೆ. ನಾನು
ಮಾಡಿಸ್ತೀನಿ ಅಜ್ಜಿ.
ಇರಿ ತಿಂಡಿ ಬನ್ನಿ, ನೀವು ಒಳಗಡೆ ಬನ್ನಿ.
ಈಗ
ನಮ್ಮ ಹುಡುಗ ತಂದು ಕೊಟ್ಟಿದ್ದಾರೆ ದೇವ್ರ ಪ್ರಸಾದ ತಂದು. ಇವತ್ತು ನಾ ಚೆನ್ನಾಗಿ ಅವ್ರಿಗೆ ಬರ್ಲಿಲ್ಲ, ನನಗೆ ಅದು ಸಂತೋಷ.
ಅವ್ರ ಜಾಗದಲ್ಲಿ ಕೊಡಲ್ಲ ಸರ್, ತೆಗ್ದು ಕೊಡ್ತಾರೆ ಬಿಡು.
ನೀವು ಈ ಜಾಗದಲ್ಲಿ ಮಾತ್ರ ನಮಗೆ ಬೇರೆ ಕಡೆ ಎಲ್ಲಾದ್ರೂ ಕೊಡ್ಸ್ರಿ, ನನಗೆ ಜಾಗ ಬೇಡ. ಇದು ದೇವಸ್ಥಾನ ಜಾಗ. ಅಯ್ಯಪ್ಪನ ನಾನು ಧ್ಯಾನ ಮಾಡ್ಕೊಂಡಿದ್ದೀನಿ. ಅಯ್ಯಪ್ಪನೇ ನನಗೆ ಇವತ್ತು ನನಗೆ ಕಾಪಾಡ್ತಾವನ 17 ವರ್ಷದಿಂದ. ಇಂಥ ಜಾಗ ಮಳೆ ಬಂದ್ಬಿಟ್ಟೆ ನೀರೆಲ್ಲ ಒಳಗೆ ಇತ್ತು. ಪಾಪ ಬಂದು ಮಕ್ಕಳು ಸುಲ್ಕಿ ಹಾಕ್ಕೊಟ್ರು, ಲೈಟ್ ಹಾಕ್ಕೊಟ್ರು. ಅವ್ರ ಮಕ್ಳಿಗೆ ಅನ್ಯಾಯ ಮಾಡಲ್ಲ ನಾನು, ಅವ್ರು ಚೆನ್ನಾಗಿರ್ಬೇಕು.
ಅವ್ರಿಗೆ ಆಸ್ತಿಗೆ ಏನು ಬರಲ್ಲ, ಬೇರೆ ಬೇರೆ ಕಡೆ ಅವಸರ ಮಾಡ್ಕೊಡ್ತಾರೆ.
ಬೇರೆ ಕಡೆ ನೀವೆಲ್ಲಾದ್ರೂ ಕೊಡ್ಸ್ರಿ ನನಗೆ.
ಬರಲ್ಲ, ಹೇಳಿ ಒಂದು ಆಶೀರ್ವಾದ ಮಾಡಿ.
ಆಯ್ತಣ್ಣ, ನೀವು ಬೇಡ ಬೇಡ, ನಾನು ಬೇಡ, ಕಾಲು ಮುಟ್ಬೇಡಿ.
ಇರಮ್ ನೀನು. ಇರಮ್ಮ,
ಇರಮ್ಮ, ದೊಡ್ಡವನ್ ತಾಯಿ ನೀನು.
ಬರ್ತೀನಿ, ನಾನು ಮಾಡಿಸ್ತೀನಿ.
ಹಾಂ, ಅದು ಮುಂಚಿದ್ದು నువ్వు.
ಗುರುವೇ ಗುರುವೇ.
100 ವರ್ಷ ಸರ್.
ಹಾಂ.
ಆಶೀರ್ವಾದ.
ಆಯುಷ್ಮಾನ್.